ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನಪ್ಪ ಅಂದರೆ, ಇವತ್ತು ಕೊತ್ತಂಬರಿ ಸೊಪ್ಪಿನ ಬೇರಿರುತ್ತಲ್ವಾ, ಆ ಬೇರಲ್ಲಿ ಕಷಾಯ ಮಾಡೋದು ತೋರಿಸ್ತೀನಿ. ಆದರೆ ಇದು ಏನಕ್ಕೆ ಈ ಕಷಾಯ ಉಪಯೋಗ ಅಂದರೆ, ಪದೇ ಪದೇ ಜ್ವರ ಬರ್ತಾ ಇರುತ್ತಲ್ವಾ ವಾರದಲ್ಲಿ, ಇಲ್ಲಾಂದರೆ ಕಂಟಿನ್ಯೂಸ್ ಪದೇ ಪದೇ ಜ್ವರ ಬರ್ತಾ ಇದ್ದರೆ ಜ್ವರ ಬರೋದನ್ನ ಇದು ಕಡಿಮೆ ಮಾಡುತ್ತೆ. ಮನೇಲಿ ಯಾವಾಗಲೂ ಎಲ್ರಿಗೂ ಕೊತ್ತಂಬರಿ ಸೊಪ್ಪು ಇದ್ದೇ ಇರುತ್ತಲ್ವಾ. ನಾನು ನೋಡಿ ಕ್ಲೀನ್ ಯಾರ ಮನೇಲೂ ಇಲ್ಲ ಅನ್ನಂಗಿಲ್ಲ, ಮನೆ ಔಷಧಿಗಿಂತ ಯಾವುದು ದೊಡ್ಡದಲ್ಲ. ಹಾಗಾಗಿ ಈ ಬೇರ್ ಇದೆಯಲ್ಲ, ಈ ಬೇರಲ್ಲಿ ಕಷಾಯ ಮಾಡ್ಕೊಂಡು ಕುಡಿಯೋದು. ಇದ್ರ ಕಷಾಯ ಕುಡಿಯೋದ್ರಿಂದ ಜ್ವರ, ಕಳ್ಳಲ್ಲಿರೋ ಜ್ವರ ಸತ ಹೊರಗಡೆ ಹೋಗುತ್ತೆ. ಹಾಗಾಗಿ ಇದು ನಮ್ಮ ಅಜ್ಜಿ ನಮಗೆ ಮಾಡ್ಕೊಡ್ತಾ ಇದ್ದಿದ್ದು ಹಳೇ ನಾಟಿ ಇದ್ರದ್ದು ಔಷಧಿ ಇದು. ಇದನ್ನ ನಾನು ನಿಮಗೆ ವ್ಯೂವರ್ಸಿಗೂ ತೋರ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಇದನ್ನ ಬೇರನ್ನ ತೊಳ್ಕೊತೀನಿ ಫಸ್ಟ್. ಬನ್ನಿ ತೊಳ್ಕೊಳ್ಳೋಣ. ಈಗ ನೋಡಿ ಬೇರನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅಂದರೆ ಇದು ಮನೇಲಿ ಎಲ್ಲರಂತೂ ನಾವು ತಿಂಡಿಗಂತೂ ಯೂಸ್ ಮಾಡೇ ಮಾಡ್ತೀವ. ಈ ಬೇರು ಇರುತ್ತಲ್ವ, ಇದನ್ನ ಈಗ ಒಂದು ಚೊಂಬು ನೀರಿಗಾದ್ರೂ ಇಲ್ಲ ಒಂದು 2 ಗ್ಲಾಸ್ ನೀರು ಹಾಕಿದ್ರೆ 1 ಗ್ಲಾಸ್ ನೀರು ಹಾಕಬೇಕು. ಅದು ಚೆನ್ನಾಗಿ ಕುದಿಬೇಕು. ಈ ಕಷಾಯ ಮಾಡೋದು ತೋರಿಸ್ತೀನಿ. ಒಂದು ಪಾತ್ರೆ ಇಟ್ಕೊಳ್ಳೋಣ, ಗಟ್ಟಿ ಪಾತ್ರೆ ತಳದ್ದು, ಸ್ವಲ್ಪ ಚೆನ್ನಾಗಿ ಕುದಿಯುತ್ತಲ್ವ ಅದಕ್ಕೆ. ಈಗ ನಾನು ಒಂದು 2 ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ. ಅದ್ರೊಳಗೆ ಇದು ತೊಳ್ಕೊಂಡು ಇಟ್ಕೊಂಡಿರ್ತೀವಲ್ಲ ಈ ಕೊತ್ತಂಬರಿ ಸೊಪ್ಪಿನ ಬೇರು, ಅದನ್ನು ಹಾಕ್ತಾ ಇದ್ದೀನಿ ಅದರೊಳಗೆ. ಇದು ಇವಾಗ ಚೆನ್ನಾಗಿ ಕುದಿಬೇಕಷ್ಟೆ, ಚಂದ ಕುದ್ದು ರಸ ಬಿಡಬೇಕು. ಇದು ನಾವಿವಾಗ 2 ಲೋಟ ನೀರು ಹಾಕಿದೀವಲ್ಲ, ಇದು ಒಂದು ಲೋಟದಷ್ಟು ಹಾಕಬೇಕು ನೋಡಿ. ಈಗ ಹಾಕಿದ್ದೀನಲ್ಲ, 2 ಲೋಟ ನೀರು ಹಾಕಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ ಅಷ್ಟೇ, 2 ಐಟಮ್ಸ್, ಬೇರೆ ಏನಿಲ್ಲ. ಜೀರಿಗೆ ಇಲ್ಲಿ ನೋಡಿ, ಜೀರಿಗೆ ಒಂದು ಪಿಂಚ್ ಅಂದರೆ ಒಂದು ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ ಇಷ್ಟೇ. ಇವೆರಡು ಹಾಕಿ ಕುದಿಸೋಣ ಚೆನ್ನಾಗಿ, ಒಂದು 10 ನಿಮಿಷ ಕುದೀಲಿ. 2 ಲೋಟ ಹಾಕಿರೋದು 1 ಲೋಟ ನೀರು ಹಾಕಬೇಕು ಅಳತೆ, ಹಾಗಾಗಿ ಮಾಡೋಣ.
ಇದು ಕುದೀಲಿ ಚೆನ್ನಾಗಿ. ಈಗ ಕುದೀತಾ ಇದೆ ನೋಡಿ, ಈ ಥರ ಚೆನ್ನಾಗಿ. ಇನ್ನೂ ನಾನು ಹಾಕಿರೋ 2 ಗ್ಲಾಸ್ ಇನ್ನೂ 1 ಗ್ಲಾಸ್ ಆಗಿಲ್ಲ, ಒಂದು ಅರ್ಧ ಖಾಲಿ ಆಗಿರೋದಷ್ಟೇ. ಈ ಬೇರು ಚಂದ ಕುದ್ದಿ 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 ಇದು ಗ್ರೀನಿಶಾಗಿ ಇದ್ರಲ್ಲಿ ಬಿಟ್ಕೊಳ್ತಾ ಇದೆ ನೋಡಿ ಕಷಾಯ. ಇದನ್ನು ಕುಡಿತಾ ಇದ್ದರೆ ಹೊಟ್ಟೆಲಿರೋ ಜ್ವರ ಎಲ್ಲ ಪದೇ ಪದೇ ಜ್ವರ ಬರಲ್ಲ, ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ನೋಡ್ರಿ. ಇದು ಇನ್ನೊಂದು ಸ್ವಲ್ಪ ಕುದೀಲಿ. ಬೇರೆ ಹಾಕಿರೋದ್ರಿಂದ ಬೇರಲ್ಲಿ ಬಿಡಬೇಕಲ್ಲ ರಸ. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, 2 ಲೋಟ ನೀರು ಹಾಕಿದೆ, ಈಗ 1 ಲೋಟ ಆಗಿದೆ. ಈಗ ಇದನ್ನು ಸೋಗಿಸ್ತೀನಿ ನಾನು. ಇಷ್ಟೇ ನೋಡಿ ಇದು. ಇದನ್ನು ಕುದಿಸ್ಕೊಳ್ಳೋದಷ್ಟೇ ಟೈಮ್ ಹಿಡಿಯುತ್ತೆ, ಅದು ಬಿಟ್ಟರೆ ಟೈಮ್ ಭಾಳ ಹಿಡಿಯಲ್ಲ. ಆಯ್ತು ನೋಡಿ. ಈ ಕಷಾಯನ ಕುಡಿದ್ರೆ ವಾರದಲ್ಲಿ ಒಂದ್ಸಲ ಕುಡೀರಿ ಸಾಕು. ಕೊತ್ತಂಬರಿ ಸೊಪ್ಪಂತೂ ಮನೇಲಿ ಇದ್ದೇ ಇರುತ್ತೆ, ಇಲ್ಲ ಅನ್ನಂಗೆ ಇಲ್ಲ. ಇದರಿಂದ ಏನು ಯಾವ ಸೈಡ್ ಎಫೆಕ್ಟು ಇಲ್ಲ. ಸ್ವಲ್ಪ ಜೀರಿಗೆ ಹಾಕಿದ್ದೀವಿ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಬಿಸಿ ನೀರಲ್ಲಿ ಅದನ್ನು ಚೆಂದ ಕುದಿಸಿದ್ರೆ ಅದರಲ್ಲಿರೋ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಮಗೆ ಪದೇ ಪದೇ ಜ್ವರ ಬರ್ತಾ ಇದೆ ಅನ್ನೋರು ಇದನ್ನು ಕುಡಿದ್ರೆ ತುಂಬ ಚೆನ್ನಾಗಿ ಬೇಗ ಇದಾಗುತ್ತೆ, ಜ್ವರ ಪದೇ ಪದೇ ಬರೋಲ್ಲ, ಎಷ್ಟೋ ಕಂಟ್ರೋಲ್ ಆಗುತ್ತೆ. ಮಾಡಿ ನೋಡಿ, ಟ್ರೈ ಮಾಡಿ ನಂಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಕುಡಿದು ತೋರಿಸ್ತಾ ಇದ್ದೀನಿ ನೋಡಿ. ಆದರೆ ಉಪ್ಪು ಗಿಪ್ಪು ಏನು ಹಾಕ್ಕೊಂಬೇಡ್ರಿ, ಹಿಂಗೆ ಕುಡಿಬೇಕು. ಬೇಕು ಅಂದ್ರೆ ಸ್ವಲ್ಪ ಪೆಪ್ಪರ್ ಹಾಕ್ಕೊಬೋದು, ಅಂದರೆ ಕಾಳು ಮೆಣಸಿನ ಪೌಡ್ರ್ ಹಾಕ್ಕೊಬೋದು, ಇಲ್ಲಾಂದರೆ ಹೀಗೆ ಕುಡಿಯೋದು ಒಳ್ಳೆಯದು. ನನಗೆ ಗೊತ್ತಿರೋ ಮಟ್ಟಿಗೆ ಹೀಗೆ ಕುಡಿಯೋದೇ ಒಳ್ಳೆಯದು, ಜ್ವರನೇ ಬರಲ್ಲ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನೋಡಿ, ಚೆನ್ನಾಗಿದೆ ಕುಡಿಯೋಕೆ ಮಾತ್ರ. ಆ ಕೊತ್ತಂಬರಿ ಸೊಪ್ಪಿನ ಸ್ಮೆಲ್ಲೇ ಬರ್ತಾ ಇದೆ, ಅದು ಬಿಟ್ಟು ಏನಿಲ್ಲ. ಅದರ ಬೇರಲ್ವಾ, ಅದರಲ್ಲಿರೋ ಶಕ್ತಿ ಇದೆಯಲ್ವಾ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.